ಸಂಘ ಶತಾಬ್ದಿ ವರ್ಷ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ವಿಜಯದಶಮಿ ದಿನ ಪ್ರಾರಂಭವಾದ ನಮ್ಮ ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವಕ ಸಂಘ ಇಂದಿಗೆ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೂರು ವರ್ಷ ತುಂಬಿದೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಳಬಾಗಲು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಆರ್ ಎಸ್ ಎಸ್ ಆರ್ ಎಸ್ ಎಸ್ ವತಿಯಿಂದ ಪಥಸಂಚಲನವನ್ನು ಆಯೋ ಆಯೋಜನೆ ಮಾಡಲಾಗಿತ್ತು ಈ ಒಂದು ಪಥಸಂಚಲನದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚಿನ ಸ್ವಯಂ ಸೇವಕ ಸೇವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಜರುಗಿತು ವಿಶೇಷವಾಗಿ ಜರುಗಿತು ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ನೂರನೇ ವರ್ಷ ಒಂದು ಮತಸಂಚಲನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನನಗೂ ಒಂದು ಅದೃಶ್ಯ ಎಂದು ಭಾವಿಸ್ತೇನೆ ಯಾಕಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭವಾದ ಆರ್ ಎಸ್ ಎಸ್ ಸಂಘ ಇಂದಿಗೆ ನೂರು ವರ್ಷ ಕಳೆದ್ರು ಅಂದಿನಿಂದ ಇಂದಿವರೆಗೂ ಕೂಡ ಆರ್ ಎಸ್ ಎಸ್ ಒಂದು ಪ್ರಪಂಚದ ಒಂದು ದೊಡ್ಡ ಮಟ್ಟದಲ್ಲಿ ಸಮಾಜ ಸೇವೆ ಮಾಡಿರೋ ಸಂಘ ಯಾವುದಾದ್ರು ಅಂದ್ರೆ ಅದು ಆರ್ ಎಸ್ ಎಸ್ ಸಂಘ ಅಂದ್ರೆ ಯಾವ್ದೇ ರೀತಿ ಯಾವುದೇ ರೀತಿ ತಪ್ಪಾಗಲಾರದು ಅಂತ ಭಾವಿಸ್ತೇನೆ ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಏನು ನಮ್ಮ ಪಾಕಿಸ್ತಾನ ಮತ್ತೆ ನಮ್ಮ ಭಾರತ ದೇಶಕ್ಕೆ ಯುದ್ಧ ಆಗುತ್ತೆ ಆ ಒಂದು ಸಂದರ್ಭದಲ್ಲಿ ನಮ್ಮ ಆರ್ ಎಸ್ ಎಸ್ ಸಂಘ ಅವತ್ತು ನಮ್ಮ ಸೈನಿಕರ ಒಂದು ಪರವಾಗಿ ಆರ್ ಎಸ್ ಸಂಘ ಓಡಾಡಿದ್ದು ಎಲ್ಲರೂ ಕೂಡ ಗೊತ್ತಿರೋ ವಿಚಾರನೇ ಶೈಕ್ಷಣಿಕ ವಿಚಾರದಲ್ಲಿ ಇರ್ಬೋದು ಸಾಮಾಜಿಕ ವಿಚಾರದಲ್ಲಿ ಇರ್ಬೋದು ಹಾಗೂ ಆರೋಗ್ಯ ವಿಚಾರದಲ್ಲಿ ಇರ್ಬೋದು ಎಲ್ಲೇ ಒಂದು ಕಡೆ ಏನೋ ಒಂದು ಸುನಾಮಿ ಆಗದಂತ ಒಂದು ಸಂದರ್ಭದಲ್ಲಿ ಇರ್ಬೋದು ನಮ್ಮ ಸ್ವಯಂ ಸಂಘ ಆರ್ ಎಸ್ ಎಸ್ ಸಂಘ ಪ್ರತಿಯೊಂದು ಕೂಡ ಕೂಡ ಅದ ಅದರದೇ ಆದ ಒಂದು ಕೊಡುಗೆಯನ್ನು ಕೊಡ್ತಾ ಬರ್ತಾ ಇದೆ ನಮ್ಮ ಪ್ರಪಂಚದ ಅತ್ಯಂತ ಒಂದು ದೊಡ್ಡ ಸಂಘ ನಮ್ಮ ಆರೋಗ್ಯ ಸಂಘ ಅಂತ ಹೇಳಿದ್ರೆ ಯಾವುದೇ ರೀತಿ ತಪ್ಪಾಗಲಾರದಂತ ಭಾಷದ ಏನು ನೂರನೇ ವರ್ಷ ಸಂಭ್ರಮ ಒಂದು ಆಚರಣೆ ಒಂದು ಸಂಚಲನ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲಾ ನಮ್ಮ ಸ್ವಯಂ ಬ ಬಂಧುಗಳಿಗೆ ಹಾಗೂ ನಮ್ಮ ಬಿಜೆಪಿ ಎಲ್ಲಾ ಒಂದು ಕಾರ್ಯಕರ್ತರಿಗೆ ಮತ್ತು ನಾಯಕರುಗಳಿಗೆ ಹಾಗೂ ವಿಶೇಷವಾಗಿ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಮತ್ತು ಮಾತಯಂತ್ರೀ ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೆ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮ ಇಷ್ಟೊತ್ತು ನಮ್ಗೆ ಮಧ್ಯಾಹ್ನದಿಂದ ಇದುವರೆಗೂ ನಮ್ಗೆ ಬೆಂಬಲವಾಗಿ ನಿಂತು ಯಾವುದೇ ರೀತಿ ಎಲ್ಲ ಕೂಡ ಒಂದು ಗಲಾಟೆ ಆಗ್ತಿರಂತೆ ನೋಡ್ಕೊಂಡಂತ ನಮ್ಮ ಆರಕ್ಷ ಆರಕ್ಷಕ ಅಧಿಕಾರಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆ ಸಾಗಿಸ್ತಾ ಎಲ್ಲರೂ ಕೂಡ ನಾನು ಒಂದು ಈ ಸಂದರ್ಭದ ಸಂದರ್ಭದಲ್ಲಿ ಒಳ್ಳೇದಾಗಲಿ ಎಂದು ಭಾವಿಸ್ತೇನೆ